ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಒಬ್ಬ ವ್ಯಕ್ತಿಯ ಪ್ರವೇಶದಿಂದ ನನಗೆ ಮತ್ತೊಂದು ಬಲ ಏನು ಬತ್ತಪ್ಪ ಅಂದ್ರ, ಯಾವ ವ್ಯಕ್ತಿ ಧರ್ಮಸ್ಥಳ ಪ್ರಕರಣವನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದಲ್ಲ, ಆ ವ್ಯಕ್ತಿ ಸುಮಂತನ ಒಂದು ಕೊಲೆ ಪ್ರಕರಣಕ್ಕೆ ಯಾವಾಗ ಎಂಟ್ರಿ ಆಗ್ತಾನಲ್ಲ ಆವಾಗ ಈ Chakravarti ಸುಮ್ಮನೆ ಕುಂಡಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಸುಮಾರು ಒಂದು ವಾರಗಳವರೆಗೆ ನಾನು ಈ ಒಂದು ಪ್ರಕರಣದ ಬಗ್ಗೆ ಮಾತನಾಡದೇ ಇರೋದಕ್ಕ ಕಾರಣನೇ ಸುಮಂತನ ತಂದೆ. ಯಾಕಪ್ಪ ಅಂದ್ರ ಸುಮಂತನ ತಂದೆ ಎಲ್ಲಾ ಮೀಡಿಯಾಗಳ ಮುಂದೆ ಹೇಳಿರ್ತಕ್ಕಂಥ ಮಾತೇನಪ್ಪ ಅಂದ್ರ, ನೋಡ್ತಾ ಇರಿ, ಎಂಟು ದಿನಗಳ ಒಳಗಾಗಿ ಒಂದು ವಾರದ ಒಳಗೆ ಕೊಲೆ ಆರೋಪಿ ಸಿಕ್ಕೇ ಸಿಗ್ತಾನ, ಬೆಳ್ತಂಗಡಿ ಪೊಲೀಸರು ಇದನ್ನ ಭೇದಿಸೇ ಭೇದಿಸ್ತಾರ ಅಂತಕ್ಕಂಥ ಮಾತನ್ನ ಪ್ರತಿಯೊಂದು ಮೀಡಿಯಾಗಳ ಮುಂದೆ ಕೊಟ್ಟಿದ್ದ. ಅದ್ರ ಜೊತೆಗೆ ಒಂದು ಮೀಡಿಯಾದಲ್ಲಿ Chakravarti ಯೂಟ್ಯೂಬ್ ಚಾನೆಲ್ಗಳ ಬಗ್ಗೆ ಕೂಡ ಮಾತಾಡಿದ್ದ. ಅದಕ್ಕಾಗಿ ನೋಡೋಣ, ಒಂದು ಎಂಟು ದಿನ ಆದ್ರೂ ಆ ಈ ಯಾವ ಸುಮಂತನ ತಂದೆಗೆ ಇಷ್ಟೊಂದು ಕಾನ್ಫಿಡೆನ್ಸ್ ಅದಲ್ಲ, ಈ ಬೆಳ್ತಂಗಡಿ ಪೊಲೀಸರು ಪ್ರಕರಣವನ್ನು ಭೇದಿಸ್ತಾರ, ಕೊಲೆ ಆರೋಪಿಯನ್ನ ಹಿಡಿತಾರ ತಂದೆ ಏನು ಹೇಳ್ತಾ ಇದ್ದಲ್ಲ, ಅದಕ್ಕಾಗಿ ನಾನು ವೇಟ್ ಮಾಡಿದೆ. ಆದ್ರೆ ಇವತ್ತಿನ ಪರಿಸ್ಥಿತಿ ಏನಾಗ್ಯದ, ನಾನು ಒಬ್ಬ ಸಣ್ಣ ಹೋರಾಟಗಾರನಾಗಿರ್ಬೋದು, ಮಹೇಶ್ ಶೆಟ್ಟಿ ತಿಮ್ಮರೋಡಿ ಮಟ್ಟಣ್ಣನವರ್ ಅವರ ಕೆಲವೊಂದಿಷ್ಟು ಅಲ್ಪ ಗುಣಗಳನ್ನಾದರೂ ಕೂಡ ನನ್ನ ಮೈಯಲ್ಲಿ ಇರಬಹುದು. ಸೊ ಯಾವುದೇ ಒಂದು ಪ್ರಕರಣದಿಂದ ಅನ್ಯಾಯದ ವಿರುದ್ಧ ಹೋರಾಟ ಮಾಡ್ತಕ್ಕಂಥ ಈ ಒಂದು ಛಲ ದಿಟ್ಟತನವನ್ನ ಯಾವತ್ತೂ ಕೂಡ ಹಿಂದೆ ಹೆಜ್ಜೆ ಇಡೋ ಮಾತೇ ಇಲ್ಲ ತಂದ ನಾನಿವತ್ತು ಎಲ್ಲರೂ ಕೂಡ ಹೇಳ್ತೀನಿ, ಸುಮಂತನ ತಂದೆ ಬರಲಿ, ಸುಮಂತನ ತಾತ ಬರಲಿ, ಸುಮಂತನಿಗೆ ನ್ಯಾಯ ಕೊಡಿಸುವವರೆಗೂ ಕೂಡ ಹೋರಾಟ ಯಾವತ್ತೂ ಕೂಡ ನಿಲ್ಲೋದಿಲ್ಲ ಅನ್ನೋದು ಮಾತನ್ನ ಹೇಳ್ತೀನಿ ನಾನು. ಯಾಕ ಒಬ್ಬ ಮೀಡಿಯಾದವನು ಬಂದ, ಅವನೇನು ಹೇಳಾಕತ್ತಪ್ಪ ಅಂದ್ರ, ಕರೆಕ್ಟಾಗಿ ಕೇಳ್ಕೊಳ್ರಿ, ಅವನೇನು ಹೇಳಾಕತ್ತಪ್ಪ ಅಂದ್ರ ಸೈಕೋ ಕಿಲ್ಲರ್ ಬಂದಿದಾನ, ಸೈಕೋ ಕಿಲ್ಲರ್ನಿಂದ ಸುಮಂತನ ಕೊಲೆ ಆಗ್ಯದ ತಂದ ಇಲ್ಲಿ ಸಲದ ಬಂಡಲ್ ನ್ಯೂಸ್ ಅನ್ನ ಹೇಳಾಕತ್ತ. ಮತ್ತೊಬ್ಬ ಬಂದ, ಮತ್ತೊಬ್ಬ ಬಂದ ಏನ್ ಹೇಳಕತ್ತಂದ್ರ, ಇಲ್ಲಿ ದಂಡುಪಾಳ್ಯ ಗ್ಯಾಂಗ್ ಏನಾದ್ರೂ ಅಟ್ಯಾಕ್ ಮಾಡಿದೆ ಏನ, ದಂಡುಪಾಳ್ಯ ಗ್ಯಾಂಗ್ ಅಲ್ಲಿ ಐದು ಗಂಟೆಗೆ ಏನು ಶೇಂಗಾ ಹರಿಯಾಕ ಬರ್ತಾರು? ಹಾ, ದಂಡುಪಾಳ್ಯ ಗ್ಯಾಂಗ್ ತಂದು ಸೃಷ್ಟಿ ಮಾಡಿ ಈ ಕೇಸನ್ನ ಕ್ಲೋಸ್ ಮಾಡ್ತಕ್ಕಂಥ ಷಡ್ಯಂತ್ರ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಡೀತಾ ಇದೆ ರೀ. ಆ ಸುಮಂತ್ ಒಬ್ಬ ಶಾಲಾ ಬಾಲಕ, ಒಬ್ಬ ನಗುಮುಖದ ಒಡೆಯನಿಗೆ ನ್ಯಾಯವನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ತಂದೆ ತಾಯಿ ಮಾಡ್ತಾ ಇಲ್ಲ, ಕೆಲವೊಂದಿಷ್ಟು ಕೆಲವೊಂದಿಷ್ಟು ಮೀಡಿಯಾದವರು ಕೂಡ ಮಾಡ್ತಾ ಇಲ್ಲ, ಪೊಲೀಸ್ ಇಲಾಖೆ ಅಂತೂ ಮೊದಲೇ ಮಾಡೋದಿಲ್ಲ, ಬೆಳ್ತಂಗಡಿ ಪೊಲೀಸ್ ಇಲಾಖೆ. ಇಂಥ ಸಂದರ್ಭದಲ್ಲಿ ದಂಡುಪಾಳ್ಯ ಗ್ಯಾಂಗ್ ಬತ್ತತ್ತ, ಅಲ್ಲಿ ಕೂತಿರಂತವ್ರೆಲ್ಲ ಎಣ್ಣೆ ಪನ್ನಿ ಹೊಡ್ಕೊ ಚಿಕನ್ ಸಿಕ್ಸ್ಟಿ ಫೈವ್ ತಿನ್ಕೋತ, ಸುಮಂತ್ ಅಲ್ಲಿಂದ ಹೊಂಟಿದಂತ ಚಿಕನ್ ಸಿಕ್ಸ್ಟಿ ಫೈವ್ ಕೇಳಿದಂತ ಅವನನ್ನು ಕೊಲೆ. ಏನ್ ಮಾಡ್ತ ಕಟ್ಟು ಕಥೆಯನ್ನ ಕಟ್ಟೋದಕ್ಕ ಸ್ವಲ್ಪ ಅದ್ರ ಕಾಮನ್ ಸೆನ್ಸ್ ಅನ್ನೋದು ಬೇಕಾಗ್ತದ. ಒಬ್ಬ ಸೈಕೋ ಕಿಲ್ಲರ್, ಸೈಕೋ ಕಿಲ್ಲರ್ ಐದು ಗಂಟೆಗೆ ಅಲ್ಲಿ ಏನ್ ಮಾಡಕ್ ಬಂದಿರ್ತಾನ್ರಿ ಅವು?
ಹಾ, ಏನ್ ಮಾಡಕ್ ಬರ್ತಾನ ಅಲ್ಲಿ? ದಂಡುಪಾಳ್ಯ ಗ್ಯಾಂಗ್ದವ್ರು ಅಲ್ಲಿ ಏನ್ ಮಾಡಕ್ ಬಂದಿರ್ತಾರ? ದಂಡುಪಾಳ್ಯ ಗ್ಯಾಂಗ್ದವರು ಮನೆಗೆ ಬಂದು ನೀರು ಕೊಡಿ ಅಮ್ಮ ಅಂತ ಹೇಳ್ತಾರ. ಒಳಗಡೆ ಹೋಗಿ ಗಂಡು ಮಕ್ಕಳಿಲ್ಲದ ಸಮಯವನ್ನು ನೋಡಿ ಅವರನ್ನ ಕತ್ತನ್ನ ಸೀಳಿ ಅವರ ಮೇಲೆ ಅತ್ಯಾಚಾರ ಮಾಡಿ ಇರ್ತಕ್ಕಂಥ ಆಭರಣಗಳನ್ನ, ಹಣವನ್ನ ಲೂಟಿ ಮಾಡ್ಕೊಂಡು ಹೋಗ್ತಕ್ಕಂಥ ಗ್ಯಾಂಗ್ ಅದು. ಒಬ್ಬ ಶಾಲಾ ಬಾಲಕ ಸುಮ್ಮನೆ ಹೋಗ್ಬೇಕಾದ್ರೆ ದಂಡುಪಾಳ್ಯ ಗ್ಯಾಂಗ್ ಬಂದು ಅವನನ್ನ ಕೊಲ್ತಾರ. ಹಿಂಗ ಮಾಡಿ ನೀವು ದನ್ ದಂಡುಪಾಳ್ಯ ಗ್ಯಾಂಗ್ ಮರ್ಯಾದೆ ತೆಗಿಯಕ್ ಹೋಗ್ಬೇಡ್ರಿ. ಇತಿಹಾಸ ಸೃಷ್ಟಿ ಮಾಡ್ಯಾರ ಅವರು. ಇಡೀ ಪೊಲೀಸ್ ಇಲಾಖೆಗೆ ಒಂದು ಟೈಮ್ನಾಗ ಚಳ್ಳೆಯನ್ನು ತಿನ್ಸಿರ್ತಕ್ಕಂಥ ಗ್ಯಾಂಗ್ ಅದು. ಹಂಗಂತ ತಿಳ್ಕೊಂಡು ಅವ್ರನ್ನ ಸಮರ್ಥನೆ ಮಾಡ್ ಮಾಡ್ತಾ ಇಲ್ಲ ನಾನು. ಅದು ಒಂದು ಥರ್ಡ್ ಕ್ಲಾಸ್ ಗ್ಯಾಂಗ್. ಆದ್ರೆ ಈ ಮೀಡಿಯಾದವ್ರು ಸುಮ್ಮನೆ ಕೊಡ್ಬೇಕಲ್ರಿ. ದಂಡುಪಾಳ್ಯ ಗ್ಯಾಂಗ್ ಅನ್ನ ಸೃಷ್ಟಿ ಮಾಡಿ ಈ ಕೇಸನ್ನ ಕ್ಲೋಸ್ ಮಾಡೋದಕ್ಕ ಪೊಲೀಸರಿಗೆ ಸಹಾಯ ಮಾಡ್ತಾರಪ್ಪ ಅಂದ್ರೆ ನಾಚಿಕೆ ಬರ್ಬೇಕ್ರಿ ಇಂಥ ಮೀಡಿಯಾದವ್ರಿಗೆ. ಇನ್ನಿದರಲ್ಲಿ ಮತ್ತೊಬ್ಬ ಎಂಟ್ರಿ ಆಗ್ಯಾನ್ರಿ, ಮಬ್ಬ ಹಡಿಸಿ ಮಗ ಅವನು. ಧರ್ಮಸ್ಥಳ ಪ್ರಕರಣವನ್ನ, ಸೌಜನ್ಯ ಕೇಸನ್ನ ಹಳ್ಳ ಹಿಡಿಸೋ ಪ್ರಯತ್ನವನ್ನ ಮಾಡಿದ್ದಾರೆ ಈ ವ್ಯಕ್ತಿ ಮೋಹನ್ ಬೋಳಂಗಡಿ ಅಂತಂದು. ಇವನು ಪತ್ರಕರ್ತ ಹೇಳ್ತಾನ್ರಿ. ಆರ್ ಕನ್ನಡ ಚಾನೆಲ್ ಕುತ್ಕೊಂಡು ಎಣ್ಣೆ ಹೊಡ್ಕೊಂಡು ಇಂಟರ್ವ್ಯೂ ಕೊಡ್ತಕ್ಕಂಥ ವ್ಯಕ್ತಿ ಮೋಹನ್ ಬೋಳಂಗಡಿ ರೀ ಇವನು. ಈ ವ್ಯಕ್ತಿ ಎಂಟರ್ ಆದ ನಂತರ ಸುಮಂತನ ಪ್ರಕರಣದಲ್ಲಿ ದೊಡ್ಡ ವ್ಯಕ್ತಿಗಳ ಕೈವಾಡ ಏನಾದ್ರೂ ಅದ ಅನ್ನೋದು ಸಂಶಯ ಬರ್ತಾ ಇದ್ದಾರೆ. ಸುಮಂತನ ತಂದೆ ಇಲ್ಲಿರ್ತಕ್ಕಂಥ ಆಸ್ತಿ ಅಂತಸ್ತನ್ನ ಬಿಟ್ಟು ಹೋಗಬೇಕು ಹೆದರಿತ ತಿಳ್ಕೊಂಡ ದೊಡ್ಡ ವ್ಯಕ್ತಿಗಳು ಏನಾದ್ರೂ ಸುಮಂತನನ್ನ ಕೊಲೆ ಮಾಡಿದಾರೇನ ಅಂತಕ್ಕಂಥ ಸಂಶಯ ನನ್ನಲ್ಲೇ ಬರ್ತಾ ಇದ್ದಾರೆ. ಇದಕ್ಕೆ ನೀವು ಕೂಡ ಕಮೆಂಟ್ ಮಾಡ್ಬೇಕಾಗ್ತದ. ಅದ್ರ ಜೊತೆಗೆ ಯಾಕಂದ್ರೆ ಆ ವ್ಯಕ್ತಿ ಬಂದಿರೋದ್ರಿಂದ ನಮ್ಗೆ ಸಂಶಯ ಬರೋದು ಗ್ಯಾರಂಟಿ ಅದ ರೀ. ಆ ವ್ಯಕ್ತಿ ಹೇಳೋ ಮಾತೇನಪ್ಪಾ ಅಂದ್ರೆ ಅವ್ರನ್ನನೇ ನಿಜವಾದ ಕೊಲೆಗಾರ. ಅದಕ್ಕೆ ನನ್ನ ಟೈಟಲ್ ಇಟ್ಟಿದ್ದು ಸುಮಂತನ ಕೊಲೆಗೆ ಅನ್ನನೇ ಕಾರಣ ಅಂತಂದು. ಅದು ನನ್ನ ಅಭಿಪ್ರಾಯ ಅಲ್ಲ. ಆ ಮೋಹನ್ ಬೋಳಂಗಡಿ ಹೇಳೋ ಪ್ರಕಾರ ಸುಮಂತನ ಅಣ್ಣನಿಗೆ ಒಂದು ಹುಡುಗಿ ಜೊತೆ ಲವ್ ಇತ್ತು. ಅವನು ರಾತ್ರಿ ಎರಡೂವರೆವರೆಗೂ ಕೂಡ ಆನ್ಲೈನ್ ಅಲ್ಲಿದ್ದ, ಅದನ್ನ ಸುಮಂತ್ ನೋಡಿದ್ದ. ಸೊ ಸುಮಂತ್ ಮನೆಯವರಿಗೆ ಎಲ್ಲವನ್ನು ಕೂಡ ಹೇಳ್ತಾರನ್ನೋ ಒಂದು ಅಭಿಪ್ರಾಯವನ್ನ ಇಟ್ಕೊಂಡು, ವಿಚಾರವನ್ನ ಇಟ್ಕೊಂಡ ಸುಮಂತನ ಅಣ್ಣ ಸುಮಂತನನ್ನ ಕೊಲೆ ಮಾಡಿದ ಅಂತಕ್ಕಂಥ ಆರೋಪವನ್ನ ಮೋಹನ್ ಒಬ್ಬ ಕುಡುಕ ಪತ್ರಕರ್ತ ಮಾಡಿರ್ತಕ್ಕಂಥ ಆರೋಪ ಇದು. ನೋಡ್ರಿ, ಮೀಡಿಯಾದವರು ಇದು ಇದ್ರ ಗ್ಯಾಂಗ್ ಅಂದ್ರು, ಹಾ ದಂಡುಪಾಳ್ಯ ಗ್ಯಾಂಗ್ ಅಂದ್ರು, ಒಬ್ಬ ಬಂದ ಸೈಕೋ ಕಿಲ್ಲರ್ ಅಂದ, ಇನ್ನೊಬ್ಬ ಬಂದ ಅವರ ನನ್ನ ಮೇಲೆ ಹಾಕಕದಾನ. ನಾನು ಕೂಡ ಇಲ್ಲಿವರೆಗೂ ಹೇಳಿದ್ದೆ ಏನಪ್ಪಾ ಅಂದ್ರೆ ಅವ್ರ ಮನೆಯವರನ್ನ ಮೊದಲು ತನಿಖೆ ಮಾಡಿ ಸರಿಯಾಗಿ. ನನ್ನ ಪ್ರತಿಯೊಂದು ವಿಡಿಯೋಗಳಲ್ಲೂ ಕೂಡ ಅವರ ಮನೆಯವರನ್ನ, ಅವರ ತಂದೆಯನ್ನ, ಅವರ ಮಾವನನ್ನ, ಅವರ ಅಣ್ಣನನ್ನ ತನಿಖೆ ಮಾಡ್ರಿ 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 ಅಂತಂದು ಹೋಗ್ಕೊಂಡ ಹೋಗ್ಕೊಂಡು ಹೋಗ್ಕೊಂಡ ಹೋಗ್ಕೊಂಡೆ ಕೊನೆಗೆ ನನಗೆ ನನ್ನ ಮೇಲೆ ಕೂಡ ತಿರುಗಿ ಬಿದ್ದಿರ್ತಕ್ಕಂಥ ಸನ್ನಿವೇಶ ಸೃಷ್ಟಿಯಾಗಿಬಿಡ್ತು. ಹೌದು, ಆ ಸುಮಂತನ ಅಣ್ಣನ ಮೊಬೈಲನ್ನು ತಗೊಂಡೋಗಿ ಪೊಲೀಸರು ಅದನ್ನು ಸಂಪೂರ್ಣವಾಗಿ ತನಿಖೆಗೆ ಒಳಪಡಿಸಿದ್ದಾರೆ. ರಾತ್ರಿ ಎರಡೂವರೆ ಮೂರು ಗಂಟೆವರೆಗೂ ಕೂಡ ಅವನು ಆನ್ಲೈನ್ನಲ್ಲಿ ಇದ್ದಿದ್ದು ಸತ್ಯ. ಎರಡೂವರೆ ಮೂರು ಗಂಟೆವರೆಗೂ ಆನ್ಲೈನ್ನಲ್ಲಿ ಇದ್ದಿರ್ತಕ್ಕಂಥ ಸುಮಂತನ ಅಣ್ಣ ಬೆಳಿಗ್ಗೆ ಆರು ಗಂಟೆ ಕಾಲೇಜ್ಗೆ ಹೋಗ್ತಾನಪ್ಪ ಅಂದ್ರೆ ಇದರಲ್ಲಿ ಏನೋ ಸತ್ಯಾಂಶ ಅಡಿಗಿರಬಹುದು, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಅಡಗಿರಬಹುದು.
ಆದ್ರ ಸುಮಂತನ ಅಣ್ಣನ ಮೇಲೆ ಸಂಶಯವನ್ನ ಮಾಡೋದು ಬಿಟ್ಟು ಈ ನಾಲ್ಕು ತಂಡಗಳು ಏನ್ ರಚನೆ ಆಗ್ಯಾವಲ್ಲ ಬೆಳ್ತಂಗಡಿಯವರು, ಈ ನಾಲ್ಕು ತಂಡಗಳು ರಚನೆ ಮಾಡಿ ಒಂದೊಂದು ತಂಡದವರು ಕೂಡ ಸರಿಯಾದ ತನಿಖೆ, ಅದ್ ಹೆಂಗ ತನಿಖೆ ಮಾಡ್ಬೇಕಂದ್ರೆ ರೀ ನೋಡ್ರಿ, ಸುಮಂತನ ತಂದೆ, ಅವ್ರ ಮಾವ, ಅವ್ರ ಅಜ್ಜ, ಅವ್ರ ಅವ್ವ ಎಲ್ಲಾರು ಕೂಡ ಒಂದೇ ರೀತಿಯಾದ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಬೇರೆ ಹೇಳಿಕೆ ಯಾವುದೂ ಇಲ್ಲ. ಹಾಗಾದ್ರೆ ಕೊಲೆಗಾರ ಯಾರು? ಈ ಮೋಹನ್ ಬೋಳಂಗಡಿ ಇದರಲ್ಲಿ ಯಾಕೆ ಬಂದ? ದೊಡ್ಡವರ ಕೈವಾಡ ಏನಾದ್ರೂ ಅದ ಏನ? ಸುಮಂತನ ಅಣ್ಣನ ಮಾಡಿದಾನ ಅಂತ ಅನ್ನೋದಕ್ಕ ನೇರವಾದ ಆರೋಪ ಇದು. ಸುಮಂತನ ಅಣ್ಣನ ಮಾಡ್ಯಾನ ಅನ್ನೋದಕ್ಕ ಏನಾದ್ರೂ ಒಂದು ಕಾರಣ ಬೇಕಲ್ಲ. ಮನೆಯವರೇ ಯಾರಾದ್ರೂ ಮಾಡಿದಾರ ಅನ್ನೋದಕ್ಕ ನನಗೂ ಎಲ್ಲೋ ಒಂದ್ ಕಡೆ ಸಂಶಯ ಮೂಡ್ತದ ಮೂಡ್ತದ ಹಂಡ್ರೆಡ್ ಪರ್ಸೆಂಟ್ ಮೂಡ್ತದ. ಮನೆಯವ್ರು ಯಾರಾದ್ರೂ ಅದಾರ ಅದರಲ್ಲಿ ಇರಲೇಬೇಕು ಅನ್ನಿಸ್ತದ. ಅದು ಪೊಲೀಸ್ ಇಲಾಖೆಯಿಂದ ಹೊರಗಡೆ ಬರ್ತದ. ಆದ್ರೆ ಇಲ್ಲಿ ಪೊಲೀಸ್ ಇಲಾಖೆ ಮಾಡ್ತಕ್ಕಂಥದ್ದು ಏನಪ್ಪಾ ಅಂದ್ರ, ಸ್ಟೇಷನ್ಗೆ ಕರೆದು ಅವರಿಗೆ ಚಾ ಪಾನಿ ನಾಷ್ಟ ಮಾಡಿ ಆರಾಮ್ ತನಿಖೆಯನ್ನ ಮಾಡ್ಕೊಂಡು, ಯಾಕಂದ್ರೆ ಕೊಲೆಗಾರನ ಹುಡ್ಕೊಳ್ಳುವಂಥ ಶಕ್ತಿ ಅವರಲ್ಲಿ ಅದನೋ ಇಲ್ಲ ಅನ್ನೋದು ಗೊತ್ತಿಲ್ಲ. ಅವ್ರು ಸಿ ರಿಪೋರ್ಟ್ ಆದ್ರೂ ಹಾಕೋಲಿ, ಝಡ್ ಆದ್ರೂ ಹಾಕೋಲಿ, ಎಕ್ಸ್ ಆದ್ರೂ ಹಾಕೋಲಿ, ಇಲ್ಲ ಎ ಟು ಝಡ್ ರಿಪೋರ್ಟ್ ಹಾಕೊಳ್ತಾರ್ರಿ ಅವರು. ಎ ಟು ಝಡ್ ಹಾಕೊಂಡು ಈ ಸುಮಂತನ ಕೇಸನ್ನ ಕ್ಲೋಸ್ ಮಾಡ್ತಕ್ಕಂಥ ಪ್ರಯತ್ನ ಜೋರಾಗಿ ನಡೆದದ. ಇದಕ್ಕೆ ಸಾಥ್ ಕೊಡೋರು ಸುಮಂತನ ಕುಟುಂಬದವರೇ, ಇದಕ್ಕೆ ಸಾಥ್ ಕೊಡೋರು ಕೆಲವೊಂದಿಷ್ಟು ಮೀಡಿಯಾದವರೇ. ಯಾಕಂದ್ರ ದಂಡುಪಾಳ್ಯ ಗ್ಯಾಂಗ, ಆಮೇಲೆ ಸೈಕೋ ಕಿಲ್ಲರ, ಇಲ್ಲ ಇನ್ನು ಸುಮಂತ ಆತ್ಮಹತ್ಯೆ ಮಾಡ್ಕೊಂಡ, ಈ ಇಂಥವೆಲ್ಲ ಸುದ್ದಿಗಳನ್ನ ಎಬ್ಸೋರು ಕೆಲವೊಂದಿಷ್ಟು ಕೆಲವೊಂದಿಷ್ಟು ಮೀಡಿಯಾದವ್ರು ಅದಾರ್ರಿ ನಮ್ಮಲ್ಲಿ. ಆದ್ರೆ ಸುಮಂತನ ಮನೆಯ ಅಕ್ಕಪಕ್ಕದವರನ್ನ, ಸುಮಂತನ ಸ್ನೇಹಿತರನ್ನ, ಆಮೇಲೆ ಸುಮಂತನ ಆ ಸ್ನೇಹಿತರ ಪಾಲಕರನ್ನ, ಸುಮಂತನ ತಂದೆ ತಾಯಿ, ಅಣ್ಣ ಮಾವನನ್ನ ಸರಿಯಾಗಿ ಕರ್ಕೊಂಡೋಗಿ ಬೆಂಡೆತ್ತಿ ಪೊಲೀಸ್ ಭಾಷೆಯಲ್ಲಿ ಅವರನ್ನ ವಿಚಾರಣೆ ಮಾಡಿದ್ದ ಆದ್ರೆ ಈ ಸುಮಂತನಿಗೆ ನ್ಯಾಯ ಸಿಗ್ತದ ಅನ್ನೋದು ನನಗೆ ಗೊತ್ತದ. ಆದ್ರೆ ಅದನ್ನ ಮಾಡೋರು ಯಾರು? ಪೊಲೀಸ್ ಇಲಾಖೆ ಮಾಡಬೇಕು. ಇಲ್ಲ, ಅವ್ರಿಗೆ ಈಗಾಗಲೇ ಎ ಟು ಝಡ್ ರಿಪೋರ್ಟನ್ನು ರೆಡಿ ಮಾಡ್ಕೊಂಡ ಕೂತ್ಕೊಂಡ ಬಿಟ್ಟಿದ್ದಾರೆ ನಾಲ್ಕು ತಂಡಗಳು. ಅದು ಯಾಕದವಪ್ಪ ಅಂದ್ರೆ ಇವರು W P L women's premier ಲೀಗ್ನಲ್ಲಿ ಆಡೋದಕ್ಕೆ ರೆಡಿ ಆಗಿದ್ದಾರೆ ಅನ್ನೋ ಅಭಿಪ್ರಾಯ ಎಲ್ಲರಲ್ಲೂ ಕೂಡ ಮೂಡಾಗದ್ರಿ ಇದು. ಸೊ ಸುಮಂತನ ಸಾವಿಗೆ ನ್ಯಾಯವನ್ನು ಕೊಡ್ಸಕ್ಕಂಥ ಕೆಲಸಕ್ಕೆ ನಾನು ಸದಾ ಯಾವತ್ತೂ ಇರ್ತೀನಿ. ಮತ್ತೆ ಬರ್ತೀನಿ. ನಮಸ್ಕಾರ ಎಲ್ಲರಿಗೂ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.